ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊಂತ
ಫಸ್ಟ್ಗೆ ಕಾಲು ತುಳಿತ ಆದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು, ವಿರೋಧ ಪಕ್ಷರು ಹೇಳ್ಯಾರ,
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ.
ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಒಂದು ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು ಅನ್ನೋ ಒಂದಷ್ಟು ಪ್ರಿಲಿಮಿನರಿ ಇದ್ರೊಳಗೆ ಏನೋ ಒಂದು ಪೊಲೀಸ್ ದೋಷ ಅಂತ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ.
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬತ್ತಿ ಏನೈತೆ ಅವ್ರಿಗೆ?
ಹಿಂಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ CBI ಕೊಡ್ರಿ CBI ಕೊಟ್ರಲ್ಲ, ಏನಾಯ್ತು ರಿಪೋರ್ಟು?
ಅದಕ್ಕೆ ಏನು ಯಾರು ತಪ್ಪು ಮಾಡಿರ್ತಾರೆ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ, ಅದ್ರಾಗ ಏನೈತೆ ಎರಡು ಮಾತಿಲ್ಲ.
ಇವ್ರಿಗೆ BJPಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗಂತ ಕೆಲಸವನ್ನು
ಬಲಿಯಾದ್ರು ಅಂತ ಇವರು.
BJP ಏನು ಬೇರೆ ಕೆಲಸ ಏನೈತೆ ಹೇಳಿ?
ಮಾಡ್ತಾರೆ, ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರೆ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಬೇರೆ ಅಂತರ ಇತ್ತು.
BJP ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ?
ಏನಿಲ್ಲ ಅಂತರ, ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ.
ಅದು ಕೊಡೋಂಥದ್ದಲ್ಲ. ಸಾವು ಸಾವೇ. ಸಾವಿನ ವಿಚಾರದೊಳಗೆ ನಾನು ರಾಜಕೀಯವಾಗಲಿ ಸಾವಿನ ಮನಸ್ಸಿಗೆ ಎಷ್ಟೋ ಒಂದು ಇದಾಗಿದೆ, ತಪ್ಪಾಗಿದೆ.
ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಈಗ ಆಗಿದ್ದು ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಈಗಾಗಲೇ ಒಂದು ಜ್ಯುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡೋಂಥ ಪ್ರಶ್ನೆ ಬರೋಂಗಿಲ್ಲ.
ಅಂತಂದ್ರೆ ನಾವು ರಾಜಕಾರಣ ಮಾಡೋಕ್ಕೆ ನಾನು ಇಷ್ಟಪಡೋಂಗಿಲ್ಲ. ನಾವು ಕಾಂಗ್ರೆಸ್ಸವರು ಅದನ್ನು ಇಷ್ಟಪಡೋಂಥ
ಸರ್ಕಾರ ವೈಫಲ್ಯ ಆಯ್ತು ಸರ್.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
CM ಅವರೆಲ್ಲ ಕರೆಕ್ಟ್ ಇದ್ರು, DK Shivakumar ಅವರು ಕ್ರೆಡಿಟ್ ಸಲುವಾಗಿ ಅವ್ರದ್ದು ಕ್ರೆಡಿಟ್ ಇಡೀ ಸರ್ಕಾರನೇ ಮುಗಿದವ್ರು
ಇಲ್ಲಿ RCBಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತ್ಯಾ? ಅದಕ್ಕೆ ಏನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ ಈ ರಾಜ್ಯದೊಳಗೆ RCB Bengaluru ಅಂತಂದರೆ RCB ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ, ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ RCB ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದು ಒಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೇ ಏನೋ ಒಂದು ಹೇಳೋದನ್ನಲ್ಲ. ಇವರು BJPಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ. ಫಸ್ಟ್ಗೆ ಕಾಲು ತುಳಿತ ಆದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು, ವಿರೋಧ ಪಕ್ಷರು ಹೇಳ್ಯಾರ, ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
BJP ರಾಜಕೀಯ ಮಾಡ್ತದೆ ಅಂತ ಹೇಳಿ
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬದ್ದಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ CBI ಕೊಡ್ರಿ CBI ಕೊಟ್ರಲ್ಲ, ಏನಾಯಿತು ರಿಪೋರ್ಟು? ಇವ್ರಿಗೆ BJPಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗಂಥ ಕೆಲಸವನ್ನು ಮಾಡ್ತಾರೆ, ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರೆ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಸರ್ ಹತ್ರ ಇತ್ತು. ಈ ಪ್ರಕರಣದಾಗ ಒಂದೇ ಬಿಡ್ತಾರೆ ಅಲ್ಲ, ಈ ಸಲ ಒಂದೇ ಬಿಡ್ತಾರೆ.
ಏನಿಲ್ಲ ಅಂತರ, ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜ್ಯುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ. ನೋಡಿ, ಬಿಜೆಪಿಯವರಿಗೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇದೆ? ನೋಡಿ, ಕಾಲು ತುಳಿತಕ್ಕೆ 11 ಮಂದಿ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡಲಿ, ನಾವು ಅವ್ರ ಬಗ್ಗೆ ಸ್ವಾಂತನ ಹೇಳೋದ್ರ ಜೊತೆಗೆ ಅಲ್ಲಿ ಭೇಟಿ ಕೊಡೋಂಥದ್ದನ್ನು ಅದು ಆಗಿದೆ. ನಾವು ಆಗಿಲ್ಲ ಅಂತ ನಾವೇನು ಹೇಳಕತ್ತಿಲ್ಲ. RCB followers ಭಾಳ ಮಂದಿ ಇರೋದ್ರಿಂದ ಏನೋ ಒಂದು ಮಿಸ್ ಆಗಿದೆ, ನಾವು ಇಲ್ಲ ಅಂತ ಅನ್ನೋ ಮಾತು ಬಂದಿಲ್ಲ. ಬಟ್ಟು ಸತ್ತೋರ ಮೇಲೆ ರಾಜಕಾರಣ ಮಾಡೋದನ್ನು ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ BJPಯವರು. ಅವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದು ರಾಜಕೀಯ ಇಲ್ಲ ಅವ್ರದ್ದು. ನೋಡ್ರಿ, ಅವ್ರದ್ದು ಇತಿಹಾಸ ತೆಗಿರುವಷ್ಟು ನಮ್ಮ ಸರ್ಕಾರ ಬಂದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬರೀ ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ.
2 ದಿನ ಬಿಟ್ಟು ಮಾಡ್ಬೋದು ಇವರೆಲ್ಲ ಸೆಲೆಬ್ರೇಷನ್.
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು? ಕೆಲವೊಂದಿಷ್ಟು ಪೊಲೀಸ್ ದೋಷ ಅಂತ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೇನು ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ, ಅದ್ರಾಗೇನೈತೆ ಎರಡು ಮಾತಿಲ್ಲ.
ಇಲ್ಲ ಸರ್, ಈಗ ಕಾಲ್ ತುಳಿತಕ್ಕೆ 11 ಜನ ಬಲಿಯಾದರೆ ಕೈ ತುಳಿತಕ್ಕೆ ಪೊಲೀಸರು ಬಲಿಯಾದ್ರು ಅಂತ ಇವರು.
BJPಯವ್ರದ್ದು ಏನು ಬೇರೆ ಕೆಲಸ ಏನೈತೆ ಹೇಳ್ರಿ? BJPಯವ್ರ ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ? ಅದು ಕೊಡೋಂಥದ್ದಲ್ಲ. ಸಾವು ಸಾವೇ. ಸಾವಿನ ವಿಚಾರದೊಳಗೆ ನಾನು ರಾಜಕೀಯವಾಗಲಿ ಸಾವಿನ ಮನಸ್ಸಿಗೆ ಎಷ್ಟೋ ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಅಂತಂದ್ರೆ ನಾವು ರಾಜಕಾರಣ ಮಾಡೋಕ್ಕೆ ನಾನು ಇಷ್ಟಪಡೋಂಗಿಲ್ಲ. ನಾವು ಕಾಂಗ್ರೆಸ್ನವರು ಅದನ್ನು ಇಷ್ಟಪಡೋಂಥ ಪ್ರಶ್ನೆ ಬರೋಂಗಿಲ್ಲ.
ಸರ್ಕಾರ ವೈಫಲ್ಯ ಆಯ್ತು ಸರ್.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
CM ಅವರೆಲ್ಲ ಕರೆಕ್ಟ್ ಇದ್ರು, DK Shivakumar ಅವರು ಕ್ರೆಡಿಟ್ ಸಲುವಾಗಿ ಅವ್ರದ್ದು ಕ್ರೆಡಿಟ್ ಸಲುವಾಗಿ ಇಡೀ ಸರ್ಕಾರನೇ ಮುಜುಗರ ಮಾಡೋದು.
ನೋಡಿ, RCBಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತ್ಯಾ?
ಅದಕ್ಕೆ ಏನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ. ಈ ರಾಜ್ಯದೊಳಗೆ RCB Bengaluru ಅಂತಂದರೆ RCB ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ. ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ RCB ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದು ಒಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೇ ಏನೋ ಒಂದು ಹೇಳೋದನ್ನಲ್ಲ. ಇವರು BJPಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ. ಫಸ್ಟ್ಗೆ ಕಾಲು ತುಳಿತ ಆದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು. ವಿರೋಧ ಪಕ್ಷರು ಹೇಳ್ಯಾರ, ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
ಬಿಜೆಪಿ ರಾಜಕೀಯ ಮಾಡ್ತದೆ ಅಂತ ಹೇಳಿ.
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬದ್ದಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ CBI ಕೊಡ್ರಿ ಅಂದ್ರೆ CBI ಕೊಟ್ರಲ್ಲ, ಏನಾಯಿತು ರಿಪೋರ್ಟು?
ಎಷ್ಟು
ಇವ್ರಿಗೆ BJಪಿಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗೋಂಥ ಕೆಲಸವನ್ನು ಮಾಡ್ತಾರೆ. ಜನರಿಗೆ ದಿಕ್ ತಪ್ಪಿಸೋ ಕೆಲಸ ಮಾಡ್ಕೊಂತ ಹೊಂಟಾರ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಬೇರೆ ಇತ್ತು ಸರ್, ಹತ್ರ ಇತ್ತು. ಈ ಪ್ರಕರಣದಾಗ ಒಂದಾಗ್ಬಿಡ್ತಾರೆ ಅಲ್ಲ, ಈ ಸರಿ ಒಂದೇ ಬಿಡ್ತಾರೆ.
ಏನಿಲ್ಲ ಅಂತರ, ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ. ನೋಡಿ, BJಪಿಯವರಿಗೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇದೆ? ನೋಡಿ, ಕಾಲು ತುಳಿತಕ್ಕೆ 11 ಮಂದಿ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡಲಿ, ನಾವು ಅವ್ರ ಬಗ್ಗೆ ಸ್ವಾಂತನ ಹೇಳೋದ್ರ ಜೊತೆಗೆ ಅಲ್ಲಿ ಭೇಟಿ ಕೊಡೋಂಥದ್ದನ್ನು ಅದು ಆಗಿದೆ. ನಾವು ಆಗಿಲ್ಲ ಅಂತ ನಾವೇನು ಹೇಳಕತ್ತಿಲ್ಲ. RCB followers ಭಾಳ ಮಂದಿ ಇರೋದ್ರಿಂದ ಏನೋ ಒಂದು ಮಿಸ್ ಆಗಿದೆ, ನಾವು ಇಲ್ಲ ಅಂತ ಅನ್ನೋ ಮಾತು ಬಂದಿಲ್ಲ. ಬಟ್ಟು ಸತ್ತೋರ ಮೇಲೆ ರಾಜಕಾರಣ ಮಾಡೋದನ್ನು ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ BJPಯವರು. ಅವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದು ರಾಜಕೀಯ ಇಲ್ಲ ಅವ್ರದ್ದು. ನೋಡಿರಿ, ಅವ್ರದ್ದು ಇತಿಹಾಸ ತೆಗಿರುವಷ್ಟು ನಮ್ಮ ಸರ್ಕಾರ ಬಂದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬರೀ ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ.
ಯಾವ್ದಾರೆ ಬಿಟ್ಟು ಮಾಡ್ಬೋದು ಇವರೆಲ್ಲ ಸೆಲೆಬ್ರೇಷನ್.
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು? ಕೆಲವೊಂದಿಷ್ಟು ಪ್ರಿಲಿಮಿನರಿ ಇದ್ರೊಳಗೆ ಏನೋ ಒಂದು ಪೊಲೀಸ್ ದೋಷ ಅಂತ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಏನು ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ. ಅದ್ರಾಗ ಏನೈತೆ, ಎರಡು ಮಾತಿಲ್ಲ.
ಇಲ್ಲ ಸರ್, ಈಗ ಕಾಲ್ತುಳಿತಕ್ಕೆ 18 ಜನ ಬಲಿಯಾದರೆ, ಕೈ ತುಳಿತಕ್ಕೆ ಪೊಲೀಸರು ಬಲಿಯಾದರು ಅಂತ ಇವರು.
BJPಯವ್ರದ್ದು ಏನು ಬೇರೆ ಕೆಲಸ ಏನೈತೆ ಹೇಳ್ರಿ? BJPಯವ್ರ ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ? ಅದು ಕೊಡೋಂಥದ್ದಲ್ಲ. ಸಾವಿನ ಮನಸ್ಸಿಗೆ ಎಷ್ಟೋ, ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಅಂತಂದ್ರೆ ನಾವು ರಾಜಕಾರಣ ಮಾಡೋಕ್ಕೆ ನಾನು ಇಷ್ಟಪಡೋಂಗಿಲ್ಲ. ನಾವು ಕಾಂಗ್ರೆಸ್ನವರು ಅದನ್ನು ಇಷ್ಟಪಡೋಂಥ ಪ್ರಶ್ನೆ ಬರೋಂಗಿಲ್ಲ.
ಸರ್ಕಾರ ವೈಫಲ್ಯ ಆಯ್ತು ಸರ್.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
CM ಅವರೆಲ್ಲ ಕರೆಕ್ಟ್ ಇದ್ರು, DK Shivakumar ಅವರು ಕ್ರೆಡಿಟ್ ಸಲುವಾಗಿ, ಅವ್ರದ್ದು ಕ್ರೆಡಿಟ್ ಸಲುವಾಗಿ ಇಡೀ ಸರ್ಕಾರನೇ ಮುಜುಗರ ಮಾಡೋದು.
ಇಲ್ಲಿ RCBಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತ್ಯಾ? ಅದಕ್ಕೇನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ. ಈ ರಾಜ್ಯದೊಳಗೆ RCB Bengaluru ಅಂತಂದರೆ, RCB ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ. ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ RCB ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದೊಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೇ ಏನೋ ಒಂದು ಹೇಳೋದನ್ನಲ್ಲ. ಇವರು BJPಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ. ಫಸ್ಟ್ಗೆ ಕಾಲು ತುಳಿತ ಆದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು. ವಿರೋಧ ಪಕ್ಷರು ಹೇಳ್ಯಾರ, ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದ್ರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ, ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
BJP ರಾಜಕೀಯ ಮಾಡ್ತದೆ ಅಂತ ಹೇಳಿ.
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬದ್ದಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ, CBI ಕೊಡ್ರಿ ಅಂದ್ರೆ CBI ಕೊಟ್ರಲ್ಲ, ಏನಾಯಿತು ರಿಪೋರ್ಟು? ಇವ್ರಿಗೆ BJPಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳೋಕ್ಕಂತ ಹೋಗೋಂಥ ಕೆಲಸವನ್ನು ಮಾಡ್ತಾರೆ. ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಬೇರೆ ಇತ್ತು ಸರ್, ಹತ್ರ ಇತ್ತು. ಈ ಪ್ರಕರಣದಾಗ ಒಂದೇ ಸರ್, ಅಲ್ಲ, ಈ ಸರಿ ಒಂದೇ ಬಿಡೋದು.
ಏನಿಲ್ಲ ಅಂತರ. ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ. ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜ್ಯುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ.
ನೋಡಿ, ಬಿಜೆಪಿಯವರಿಗೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇದೆ? ನೋಡಿ, ಕಾಲು ತುಳಿತಕ್ಕೆ 11 ಮಂದಿ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡಲಿ. ನಾವು ಅವ್ರ ಬಗ್ಗೆ ಸ್ವಾಂತನ ಹೇಳೋದ್ರ ಜೊತೆಗೆ ಅಲ್ಲಿ ಭೇಟಿ ಕೊಡೋಂಥದ್ದನ್ನು ಅದು ಆಗಿದೆ. ನಾವು ಆಗಿಲ್ಲ ಅಂತ ನಾವೇನು ಹೇಳಕತ್ತಿಲ್ಲ. RCB followers ಭಾಳ ಮಂದಿ ಇರೋದ್ರಿಂದ ಏನೋ ಒಂದು ಮಿಸ್ ಆಗಿದೆ, ನಾವು ಇಲ್ಲ ಅಂತ ಅನ್ನೋ ಮಾತು ಬಂದಿಲ್ಲ. ಬಟ್ಟು ಸತ್ತೋರ ಮೇಲೆ ರಾಜಕಾರಣ ಮಾಡೋದನ್ನು ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ BJPಯವರು. ಅವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದು ರಾಜಕೀಯ ಇಲ್ಲ ಅವ್ರದ್ದು. ನೋಡಿರಿ, ಅವ್ರದ್ದು ಇತಿಹಾಸ ತೆಗಿರುವಷ್ಟು ನಮ್ಮ ಸರ್ಕಾರ ಬಂದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬರೀ ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ.
ಎದರೇ ಬಿಟ್ಟು ಮಾಡ್ಬೋದು ಇವರೆಲ್ಲ
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು? ಕೆಲವೊಂದಿಷ್ಟು ಪ್ರಿಲಿಮಿನರಿ ಇದರೊಳಗೆ ಏನೋ ಒಂದು ಪೊಲೀಸ್ ದೋಷ ಅಂತ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೇನು ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ, ಅದ್ರಾಗ ಏನೈತೆ ಎರಡು ಮಾತಿಲ್ಲ.
ಇಲ್ಲ ಸರ್, ಈಗ ಕಾಲ್ತುಳಿತಕ್ಕೆ 11 ಜನ ಬಲಿಯಾದರೆ ಕೈ ತುಳಿತಕ್ಕೆ ಪೊಲೀಸರು ಬಲಿಯಾದರು ಅಂತ ಇವರು.
BJPಯವ್ರದ್ದು ಏನು ಬೇರೆ ಕೆಲಸ ಏನೈತೆ ಹೇಳ್ರಿ? BJPಯವ್ರ ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ? ಅದು ಕೊಡೋಂಥದ್ದಲ್ಲ. ಸಾವು ಸಾವೇ. ಸಾವಿನ ವಿಚಾರದೊಳಗೆ ನಾನು ರಾಜಕೀಯವಾಗಲಿ ಸಾವಿನ ಮನಸ್ಸಿಗೆ ಎಷ್ಟೋ ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಅಂತಂದ್ರೆ ನಾವು ರಾಜಕಾರಣ ಮಾಡೋಕ್ಕೆ ನಾನು ಇಷ್ಟಪಡೋಂಗಿಲ್ಲ. ನಾವು ಕಾಂಗ್ರೆಸ್ನವರು ಅದನ್ನು ಇಷ್ಟಪಡೋಂಥ ಪ್ರಶ್ನೆ ಬರೋಂಗಿಲ್ಲ.
ಸರ್ಕಾರ ವೈಫಲ್ಯ ಆಯ್ತು ಸರ್.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
CM ಅವರೆಲ್ಲ ಕರೆಕ್ಟ್ ಇದ್ರು, DK Shivakumar ಅವರು ಕ್ರೆಡಿಟ್ ಸಲುವಾಗಿ
RCBಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತೆ. ಅದಕ್ಕೇನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ ಈ ರಾಜ್ಯದೊಳಗೆ RCB Bengaluru ಅಂತಂದರೆ RCB ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ, ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ RCB ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದೊಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೇ ಏನೋ ಒಂದು ಹೇಳೋದನ್ನಲ್ಲ. ಇವರು BJPಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ.
ಫಸ್ಟ್ಗೆ ಕಾಲು ತುಳಿತ ಆದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು, ವಿರೋಧ ಪಕ್ಷರು ಹೇಳ್ಯಾರ, ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ, ಯಾರ್ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
ಬಿಜೆಪಿ ರಾಜಕೀಯ ಮಾಡ್ತದೆ ಅಂತ ಹೇಳಿ
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬದ್ಲಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ CBI ಕೊಡ್ರಿ ಅಂದ್ರೆ CBI ಕೊಟ್ರಲ್ಲ, ಏನಾಯಿತು ರಿಪೋರ್ಟು?
ಎಷ್ಟು
ಇವ್ರಿಗೆ BJಪಿಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗೋಂಥ ಕೆಲಸವನ್ನು ಮಾಡ್ತಾರೆ, ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರೆ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಬೇರೆ ಇತ್ತು ಸರ್, ಅಂತರ ಇತ್ತು. ಈ ಪ್ರಕರಣದಾಗ ಒಂದಾಗ್ಬಿಡ್ತಾರೆ ಅಲ್ಲ, ಈ ಸರಿ ಒಂದೇ ಬಿಡ್ತಾರೆ.
ಏನಿಲ್ಲ ಅಂತರ, ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜ್ಯುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ. ನೋಡಿ, BJಪಿಯವರಿಗೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇದೆ? ನೋಡಿ, ಕಾಲು ತುಳಿತಕ್ಕೆ 11 ಮಂದಿ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡಲಿ, ನಾವು ಅವ್ರ ಬಗ್ಗೆ ಸ್ವಾಂತನ ಹೇಳೋದ್ರ ಜೊತೆಗೆ ಅಲ್ಲಿ ಭೇಟಿ ಕೊಡೋಂಥದ್ದನ್ನು ಅದು ಆಗಿದೆ, ನಾವು ಆಗಿಲ್ಲ ಅಂತ ನಾವೇನು ಹೇಳಕತ್ತಿಲ್ಲ. RCB followers ಭಾಳ ಮಂದಿ ಇರೋದ್ರಿಂದ ಏನೋ ಒಂದು ಮಿಸ್ ಆಗಿದೆ, ನಾವು ಇಲ್ಲ ಅಂತ ಅನ್ನೋ ಮಾತು ಬಂದಿಲ್ಲ. ಬಟ್ಟು ಸತ್ತೋರ ಮೇಲೆ ರಾಜಕಾರಣ ಮಾಡೋದನ್ನು ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ BJPಯವರು. ಅವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದು ರಾಜಕೀಯ ಇಲ್ಲ ಅವ್ರದ್ದು. ನೋಡಿರಿ, ಅವ್ರದ್ದು ಇತಿಹಾಸ ತೆಗಿರುವಷ್ಟು ನಮ್ಮ ಸರ್ಕಾರ ಬಂದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬರೀ ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ.
ವೆದರೇ ಬಿಟ್ಟು ಮಾಡ್ಬೋದು ಇವರೆಲ್ಲ ಸೆಲೆಬ್ರೇಷನ್.
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು? ಕೆಲವೊಂದಿಷ್ಟು ಪ್ರಿಲಿಮಿನರಿ ಇದ್ರೊಳಗೆ ಏನೋ ಒಂದು ಪೊಲೀಸ್ ದೋಷ ಅಂತ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೇನು ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ, ಅದ್ರಾಗ ಏನೈತೆ ಎರಡು ಮಾತಿಲ್ಲ.
ಇಲ್ಲ ಸರ್, ಈಗ ಕಾಲ್ ತುಳಿತಕ್ಕೆ 11 ಜನ ಬಲಿಯಾದ್ರೆ ಕೈ ತುಳಿತಕ್ಕೆ ಪೊಲೀಸರು ಬಲಿಯಾದ್ರು ಅಂತ ಇವರು.
BJPಯವ್ರದ್ದು ಏನು ಬೇರೆ ಕೆಲಸ ಏನೈತೆ ಹೇಳ್ರಿ?
BJP ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ? ಅದು ಕೊಡೋಂಥದ್ದಲ್ಲ. ಸಾವು ಸಾವೇ. ಸಾವಿನ ವಿಚಾರದೊಳಗೆ ನಾನು ರಾಜಕೀಯವಾಗಲಿ ಸಾವಿನ ಮನಸ್ಸಿಗೆ ಎಷ್ಟೋ ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಅಂತಂದ್ರೆ ನಾವು ರಾಜಕಾರಣ ಮಾಡೋಕ್ಕೆ ನಾನು ಇಷ್ಟಪಡೋಂಗಿಲ್ಲ. ನಾವು ಕಾಂಗ್ರೆಸ್ನವರು ಅದನ್ನು ಇಷ್ಟಪಡೋಂಥ ಪ್ರಶ್ನೆ ಬರೋಂಗಿಲ್ಲ.
ಸರ್ಕಾರ ವೈಫಲ್ಯ ಆಯ್ತು ಸರ್.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
CM ಅವರೆಲ್ಲ ಕರೆಕ್ಟ್ ಇದ್ರು, DK Shivakumar ಅವರು ಕ್ರೆಡಿಟ್ ಸಲುವಾಗಿ ಅವ್ರದ್ದು ಕ್ರೆಡಿಟ್ ಸಲುವಾಗಿ ಇಡೀ ಸರ್ಕಾರನೇ ಮುಗ್ಗರ್ಬೋದು.
ಇಲ್ಲಿ RCBಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತ್ಯಾ? ಅದಕ್ಕೆ ಏನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ. ಈ ರಾಜ್ಯದೊಳಗೆ RCB Bengaluru ಅಂತಂದರೆ RCB ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ. ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ RCB ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದೊಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೇ ಹೇಳೋದನ್ನಲ್ಲ. ಇವರು BJPಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ. ಫಸ್ಟ್ಗೆ ಕಾಲು ತುಳಿತಾ ಆದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು. ವಿರೋಧ ಪಕ್ಷರು ಹೇಳ್ಯಾರ, ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದ್ರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ, ಯಾರ್ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
BJP ರಾಜಕೀಯ ಮಾಡ್ತದೆ ಅಂತ ಹೇಳಿ
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬದ್ದಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ CBI ಕೊಡ್ರಿ ಅಂದ್ರೆ CBI ಕೊಟ್ರಲ್ಲ, ಏನಾಯಿತು ರಿಪೋರ್ಟು? ಇವ್ರಿಗೆ BJಪಿಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗೋಂಥ ಕೆಲಸವನ್ನು ಮಾಡ್ತಾರೆ. ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಬೇರೆ ಇತ್ತು ಸರ್, ಅಂತರ ಇತ್ತು. ಈ ಪ್ರಕರಣದಾಗ ಒಂದಾಗ್ಬಿಡ್ತಾರೆ ಅಲ್ಲ, ಈ ಸರಿ ಒಂದೇ ಬಿಡುತ್ತೆ.
ಏನಿಲ್ಲ ಅಂತರ, ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ.
ನೋಡಿ, ಬಿಜೆಪಿಯವರಿಗೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇದೆ ನೋಡಿ. ಕಾಲು ತುಳಿತಕ್ಕೆ 11 ಮಂದಿ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡಲಿ, ನಾವು ಅವ್ರ ಬಗ್ಗೆ ಸ್ವಾಂತನ ಹೇಳೋದ್ರ ಜೊತೆಗೆ ಅಲ್ಲಿ ಭೇಟಿ ಕೊಡೋಂಥದ್ದನ್ನು ಅದು ಆಗಿದೆ. ನಾವು ಆಗಿಲ್ಲ ಅಂತ ನಾವೇನು ಹೇಳಕತ್ತಿಲ್ಲ. RCB followers ಭಾಳ ಮಂದಿ ಇರೋದ್ರಿಂದ ಏನೋ ಒಂದು ಮಿಸ್ ಆಗಿದೆ, ನಾವು ಇಲ್ಲ ಅಂತ ಅನ್ನೋ ಮಾತು ಬಂದಿಲ್ಲ. ಬಟ್ಟು ಸತ್ತೋರ ಮೇಲೆ ರಾಜಕಾರಣ ಮಾಡೋದನ್ನು ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ BJPಯವರು. ಅವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದು ರಾಜಕೀಯ ಇಲ್ಲ ಅವ್ರದ್ದು. ನೋಡ್ರಿ, ಅವ್ರದ್ದು ಇತಿಹಾಸ ತೆಗಿರುವಷ್ಟು ನಮ್ಮ ಸರ್ಕಾರ ಬಂದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬರೀ ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ.
ಎರಡನೇ ಬಿಟ್ಟು ಮಾಡ್ಬೋದು ಇವರೆಲ್ಲ ಡೈವರ್ಷನ್.
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು? ಕೆಲವೊಂದಿಷ್ಟು ಪ್ರಿಲಿಮಿನರಿ ಇದರೊಳಗೆ ಏನೋ ಒಂದು ಪೊಲೀಸ್ ದೋಷ ಅಂತ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಏನು ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ, ಅದ್ರಾಗ ಏನೈತೆ ಎರಡು ಮಾತಿಲ್ಲ.
ಇಲ್ಲ ಸರ್, ಈಗ ಕಾಲ್ತುಳಿತಕ್ಕೆ 11 ಜನ ಬಲಿಯಾದರೆ ಕೈ ತುಳಿತಕ್ಕೆ ಪೊಲೀಸರು ಬಲಿಯಾದರು ಅಂತ ಇವರು.
BJPಯವ್ರದ್ದು ಏನು ಬೇರೆ ಕೆಲಸ ಏನೈತೆ ಹೇಳ್ರಿ? BJPಯವ್ರ ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ? ಅದು ಕೊಡೋಂಥದ್ದಲ್ಲ. ಸಾವು ಸಾವೇ. ಸಾವಿನ ವಿಚಾರದೊಳಗೆ ನಾನು ರಾಜಕೀಯವಾಗಲಿ ಸಾವಿನ ಮನಸ್ಸಿಗೆ ಎಷ್ಟೋ ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಅಂತಂದ್ರೆ ನಾವು ರಾಜಕಾರಣ ಮಾಡೋಕ್ಕೆ ನಾನು ಇಷ್ಟಪಡೋಂಗಿಲ್ಲ. ನಾವು ಕಾಂಗ್ರೆಸ್ನವರು ಅದನ್ನು ಇಷ್ಟಪಡೋಂಥ ಪ್ರಶ್ನೆ ಬರೋಂಗಿಲ್ಲ.
ಸರ್ಕಾರ ವೈಫಲ್ಯ ಆಯ್ತು ಸರ್.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
CM ಅವರೆಲ್ಲ ಕರೆಕ್ಟ್ ಇದ್ರು, DK Shivakumar ಅವರು ಕ್ರೆಡಿಟ್ ಸಲುವಾಗಿ ಅವ್ರದ್ದು ಕ್ರೆಡಿಟ್ ಸಲುವಾಗಿ ಇಡೀ ಸರ್ಕಾರನೇ ಮುಜುಗರ ಮಾಡೋದು.
ನೋಡಿ, RCBಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತ್ಯಾ? ಅದಕ್ಕೆ ಏನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ ಈ ರಾಜ್ಯದೊಳಗೆ RCB Bengaluru ಅಂತಂದರೆ RCB ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ, ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ RCB ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದು ಒಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೇ ಏನೋ ಒಂದು ಹೇಳೋದನ್ನಲ್ಲ. ಇವರು BJPಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ.
ಫಸ್ಟ್ಗೆ ಕಾಲು ತುಳಿತ ಆದಂಗೆ ಪೊಲೀಸರು ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು BJP ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದ್ರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ, ಯಾರ್ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
ಬಿಜೆಪಿ ರಾಜಕೀಯ ಮಾಡ್ತದೆ ಅಂತ ಹೇಳಿ.
100ಕ್ಕೆ 100ರಷ್ಟು ರಾಜಕಾರಣ ಬಿಟ್ಟರೆ ಬದ್ಲಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ KJ George ಅವ್ರ ಬಗ್ಗೆ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ CBI ಕೊಡ್ರಿ CBI ಕೊಡ್ರಿ ಅಂದ್ರೆ CBI ಕೊಟ್ರಲ್ಲ, ಏನಾಯಿತು ರಿಪೋರ್ಟು?
ವ್ಯವಸ್ಥೆ.
ಇವ್ರಿಗೆ BJಪಿಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗೋಂಥ ಕೆಲಸವನ್ನು ಮಾಡ್ತಾರೆ, ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರ.
JDS BJP ಇಷ್ಟು ದಿನ ಸ್ವಲ್ಪ ಬೇರೆ ಬೇರೆ ಇತ್ತು ಸರ್, ಅಂತರ ಇತ್ತು. ಈ ಪ್ರಕರಣದಾಗ ಒಂದಾಗ್ಬಿಡ್ತಾರೆ ಅಲ್ಲಿ, ಈ ಸರಿ ಒಂದೇ ಬಿಡ್ತಾರೆ.
ಏನಿಲ್ಲ ಅಂತರ, ಅವರು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜ್ಯುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ.